ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರುವ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದರೆ ಇವತ್ತು ಯೂಟ್ಯೂಬ್ ಕಡೆಯಿಂದ ಮೂರು ಹೊಸ ಬೆಂಕಿ Updates ಬಂದಿದೆ. ಅದೇನಂತ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೆ ಯಾವುದೊಬ್ಬ ಕಾಂಟೆಂಟ್ ಕ್ರಿಯೇಟರ್ ಆಗಲಿ ಅಥವಾ ಯಾವುದೊಬ್ಬ ಯೂಟ್ಯೂಬರ್ ಆಗಲಿ, ವಿಡಿಯೋ ಒಂದು ಸೆಕೆಂಡ್ ಸ್ಕಿಪ್ ಮಾಡ್ದೆ ಪೂರ್ತಿ ನೋಡ್ರೆ ನಿಮಗೆಲ್ಲ ಅರ್ಥ ಆಗ್ಬಿಡುತ್ತೆ ಏನಾ ಅಪ್ಡೇಟ್ಸ್ ಅಂತ. ಸೊ ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದರೆ ಇನ್ನೂ ಲೈಕ್ ಕೊಟ್ಟಿಲ್ಲ ಅಂತಂದರೆ ಲೈಕ್ ಕೊಡಿ. ಹಾಗೂ ಕೂಡ ಈ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೋ ಬೆಲ್ ಐಕನ್ ಕ್ಲಿಕ್ ಕೊಟ್ಬಿಟ್ಟು ಆಲ್ ಅಂತ ಕೊಡಿ. ಇದರಿಂದ ಯಾವುದೇ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ಬೇಗ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ತಡ ಮಾಡದೆ ನಮ್ಮ ವಿಡಿಯೋಗೆ ಹೋಗೋಣ. ಮೊದಲೇ ಅಪ್ಡೇಟ್ ನೋಡೋಣ. ಮೊದಲನೇ ಅಪ್ಡೇಟ್ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ ಇದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಅಂತ ಹೇಳ್ಬೋದು. ಆಕ್ಚುಲಿ ಇದು ಲಾಂಚ್ ಆಗಿದೆ ಅಂತ ಹೇಳ್ಬೋದು. ನೀವೆಲ್ಲ ನೋಟಿಸ್ ಮಾಡ್ಬೋದು, ಸ್ಮಾರ್ಟ್ ಟಿವಿನೆಲ್ಲ ಯೂಟ್ಯೂಬ್ ನೋಡ್ತಿದಾಗ ಸೈಡ್ ಬೈ ಸೈಡ್ ಆಡ್ ಬರ್ತಾ ಇರುವಂತದ್ದು. ಇದರ ಅರ್ಥ ಏನಂತ ಅಂದ್ರೆ ಈಗ ಸಪೋಸ್ ನಿಮಗೆ ಸ್ಕ್ರೀನ್ ತೋರ್ಸ ನೋಡ್ತಾ ಇರ್ಬೋದಲ್ಲ, ವಿಡಿಯೋ ಪ್ಲೇ ಆಗ್ತಿದೆ, ಆಡ್ ಬಂದಾಗ ಸೈಡ್ ಪ್ಲೇ ಆಗುತ್ತೆ. ಆದ್ರೆ ಆ ಪ್ಲೇ ಆಗ್ತಿದೆಯಲ್ಲ ಏನಿದೆ ವಿಡಿಯೋ ಅದು ಮ್ಯೂಟ್ ಆಗುತ್ತೆ, ಆಡ್ ಸೌಂಡು ಆನ್ ಆಗುತ್ತೆ. ಸೊ ಈ ರೀತಿ ಸೈಡ್ ಬೈ ಸೈಡ್ ಆಡ್ ಬರ್ತಾ ಇರುವಂಥದ್ದು ಇದೊಂದು ಒಳ್ಳೆ ವಿಷಯ. Because ಏನಂತ ಅಂದ್ರೆ ಏನಿದೆ ಕ್ರಿಯೇಟರ್ಸ್ ಅವರ ಒಂದು ರೆವಿನ್ಯೂನ ಇನ್ಕ್ರೀಸ್ ಮಾಡಲಿಕ್ಕೆ ಈ ರೀತಿ ಒಂದು ಅಪ್ಡೇಟ್ ತರ್ತಾ ಇರುವಂಥ ಸೈಡ್ ಬೈ ಸೈಡ್ ಆಡ್ಸ್ ನನಗಂತೂ ತುಂಬಾ ಇಷ್ಟ ಆಯಿತು ಈ ಪರ್ಟಿಕ್ಯುಲರ್ ಅಪ್ಡೇಟ್. ಇದು ಅಫಿಷಿಯಲ್ ಆಗಿ ಲಾಂಚ್ ಆಗಿದೆ ಇಡೀ ವರ್ಲ್ಡ್ ವೈಡ್ ಎಲ್ಲ ಕಾಂಟೆಂಟ್ ಕ್ರಿಯೇಟರ್ಸ್ಗೆ. ಒಂದ್ಸತಿ ಸ್ಮಾರ್ಟ್ ಟಿವಿ ಬೇಕಾದ್ರೆ ಚೆಕ್ ಮಾಡಿ, ಕೆಲವೊಂದು ಒಬ್ಬರದ್ದು ವಿಡಿಯೋಸ್ ಎಲ್ಲ ಆ ರೀತಿ ನಿಮ್ಗೆ ಬರುತ್ತೆ side by side ads. So ನನಗಂತೂ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಸೊ ಇದರಿಂದ ನಮಗೆ ಇನ್ನೂ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ. ಮತ್ತೆ ನೆಕ್ಸ್ಟ್ ಎರಡನೇ ಅಪ್ಡೇಟ್ಗೆ ಹೋಗೋಣ. ಎರಡನೇ ಅಪ್ಡೇಟ್ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ ಒಂದು ಬೇಟಾ ಫೀಚರ್ ಟೆಸ್ಟಿಂಗ್ ಮಾಡ್ತಾ ಇರುವಂತದ್ದು ಯೂಟ್ಯೂಬ್ ಅವರು, ಅದು ಶಾರ್ಟ್ಸ್ ನಲ್ಲಿ. ಅಕಸ್ಮಾತ್ ಏನಾದ್ರು ನೀವೇನಾದ್ರು ಲೊಕೇಶನ್ ಸರ್ಚ್ ಮಾಡ್ಬೇಕಂತ ಅಂದ್ರೆ ಗೂಗಲ್ ಲೆನ್ಸ್ ಅಥವಾ ಸರ್ಕಲ್ ಟು ಸರ್ಚ್ ಸಹಾಯದಿಂದ ನೀವು ಬೇಕಾದ್ರೆ ಸರ್ಚ್ ಮಾಡ್ಬೋದು. ಈಗ ಯಾವ ಯಾವ ವಿಡಿಯೋ ಪೇಡ್ ಪ್ರಮೋಷನ್ ಅಥವಾ ಸ್ಟಿಕ್ಕರ್ಸ್ ಎಲ್ಲ ಬರುತ್ತೆ ಪರ್ಚೇಸ್ ಮಾಡೋ ಅದೆಲ್ಲ ಇಲ್ಲ ಅಂತ ಅಂದ್ರೆ ನಾರ್ಮಲ್ ಆಗಿ ಬರುತ್ತೆ ಅದು. ಇಲ್ಲ ಅಂತ ಅಂದ್ರೆ ಪೇಡ್ ಪ್ರಮೋಷನ್ ಅಥವಾ ಏನಾದ್ರು ಸ್ಟಿಕ್ಕರ್ಸ್ ಹಾಕ್ತಾರೆ ಆ ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ಪೇಡ್ ಪ್ರಮೋಷನ್ ಸ್ಟಿಕ್ಕರ್ಸ್, ಸೊ ಆ ರೀತಿ ಆಗೋದಿಲ್ಲ ಅಂತ ಹೇಳ್ತಾ ಇರೋದು. ಆಮೇಲೆ ಇನ್ನೊಂದೇನಂತ ಅಂದ್ರೆ ಅಕಸ್ಮಾತ್ ಏನಾದ್ರು ಸರ್ಚ್ ಮಾಡ್ಬೇಕಂತ ಅಂದ್ರೆ ಗೂಗಲ್ ಲೆನ್ಸ್ ಅಂದ್ರೆ ನೀವು ಫಸ್ಟ್ ಶಾರ್ಟ್ ವಿಡಿಯೋ ಪಾಸ್ ಮಾಡಬೇಕು, ಮೇಲೆ ಗೂಗಲ್ ಲೆನ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಕೊಟ್ಬಿಟ್ಟು ಏನು ನೀವು ಸರ್ಚ್ ಮಾಡ್ಬೇಕು. ಈಗ ಸಪೋಸ್ ನೀವಾದ್ರೂ ಸೆಲೆಕ್ಟ್ ಮಾಡ್ತೀರಾ ಅಂತ ಅಂದ್ರೆ ಸರ್ಕಲ್ ಮಾಡ್ತೀರಾ ಅಂತಂದ್ರೆ ಅದು ಬರುತ್ತೆ, ಇದು ಇದು ಏನಿದೆ ಇನ್ಫಾರ್ಮೇಶನ್ ಅಂತ ಡೀಟೇಲ್ ಆಗಿ ನಮಗೆ ಸಿಕ್ಬಿಡುತ್ತೆ. ಇದೊಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಸೊ ಈ ರೀತಿ ಒಂದು ಗೂಗಲ್ ಲೆನ್ಸ್ ಇಂದ ಕೊಲಾಬ್ರೇಷನ್ ತಗೊಂಡು ಯೂಟ್ಯೂಬ್ ನಲ್ಲಿ ಶಾರ್ಟ್ಸ್ ನಲ್ಲಿ ಅಪ್ಲೈ ಮಾಡ್ತಾರೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ನೆಕ್ಸ್ಟ್ ಹೋಗೋಣ ಕೊನೆಯದಾಗಿ ಮೂರನೇ ಅಪ್ಡೇಟ್. ಮೂರನೇ ಅಪ್ಡೇಟ್ ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ ಇದು ಕೂಡ ಸೂಪರ್ ಆಗಿರುವ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಅದೇನಂತ ಅಂದ್ರೆ ಈಗ ನೀವೆಲ್ಲ ನೋಡಿದ್ರ ವಾಯ್ಸ್ ರಿಪ್ಲೈಸ್. ವಾಯ್ಸ್ ರಿಪ್ಲೈಸ್ ಅಂತಂದ್ರೆ ಈಗ ಸಪೋಸ್ ಕ್ರಿಯೇಟರ್ ಈಗ ಆಂಡ್ರಾಯ್ಡ್ ನಲ್ಲಿ ಇದು ಟೆಸ್ಟಿಂಗ್ ಆಗ್ತಾ ಇರೋದು ಯು ಎಸ್ ನಲ್ಲಿ. ಅದೇನಂತ ಅಂದ್ರೆ ಈಗ ಆಂಡ್ರಾಯ್ಡ್ ಯಾರು ಮೊಬೈಲ್ ಯೂಸ್ ಮಾಡ್ತಾರೆ ಅವ್ರಿಗೆ ಚಿಕ್ಕ ಅಮೌಂಟ್ ಕ್ರಿಯೇಟರ್ಸ್ಗೆ ಒಂದು ಎಕ್ಸ್ಪೆರಿಮೆಂಟ್ ಫೀಚರ್ ಸಿಕ್ಕಿದೆ. ಅದೇನಂದ್ರೆ ನೀವು ವಾಯ್ಸ್ ರಿಪ್ಲೈಸ್ ಮಾಡಬಹುದು ಬೇರೆ ಕ್ರಿಯೇಟರ್, ಆದ್ರೆ ವ್ಯೂವರ್ಸ್ ಕೂಡ ಅದ್ರ ಜೊತೆಗೆ ಎಂಗೇಜ್ ಮಾಡಬಹುದು. ತರ್ಟಿ ಸೆಕೆಂಡ್ಸ್ ಮ್ಯಾಕ್ಸಿಮಮ್ ನೀವು ರಿಪ್ಲೈ ವಾಯ್ಸ್ ರಿಪ್ಲೈ ಮಾಡ್ಬೋದು. ಈ ಥರ ಇದೆ, ಆ ಥರ ಇದೆ ಅಂತೆಲ್ಲ ನೀವು ಎಕ್ಸ್ಪ್ಲೇನ್ ಮಾಡ್ಬೋದು ಅಥವಾ ನಿಮ್ಮ ವ್ಯೂವರ್ಸ್ ಜೊತೆ ನೀವು ಎಂಗೇಜ್ ಆಗ್ಬೋದು. ಓಕೆ, ಇದು ತುಂಬ ಇಷ್ಟ ಆಯಿತು ನನಗೆ. ನೋಡೋಣ ಯಾವಾಗ ವ್ಯೂವರ್ಸ್ಗೂ ಆ ರೀತಿ ಆಪ್ಷನ್ ತರ್ತಾರೆ ಅಂತ. ಅದು ಕ್ರಿಯೇಟರ್ಸ್ ತಂದಿರಂತ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಟೈಪಿಂಗಲ್ಲಿ ಟೈಮ್ ವೇಸ್ಟ್ ಮಾಡೋ ಬದಲು ಇಲ್ಲೇ ವಾಯ್ಸ್ ರಿಪ್ಲೈಯಲ್ಲಿ ನಾವು ಏನೇನು ಮೆಸೇಜ್ನ ತಲುಸ್ಬೋದು ವ್ಯೂವರ್ಸ್ಗೆ, ಅದೊಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ಮೂರು ಅಪ್ಡೇಟ್. ಈ ಮೂರು ಅಪ್ಡೇಟಲ್ಲಿ ಯಾವ ಅಪ್ಡೇಟ್ ನಿಮ್ಗೆ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ರೀತಿ ವಿಡಿಯೋ ಇನ್ಫಾರ್ಮೇಷನ್ ಬೇಕಂತಂದರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡ್ರೆ, ಶೇರ್ ಮಾಡಿ, ಕಮೆಂಟ್ ಮಾಡ್ರೆ, ಇಷ್ಟೇ ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದೆ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.